ಎಲ್ರಿಗೂ ನಮಸ್ಕಾರ. ಬಹುಮುಖಿ ಚಾನಲ್ಗೆ ತಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಶೃಂಗೇರಿ ಸಮೀಪದ ತೆಕ್ಕೂರಿನಲ್ಲಿ ಇದ್ದೀನಿ. ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲೊಂದು ಎಲ್ಲ ಕಡೆ ಬೇಸಿಗೆ ಶಿಬಿರಗಳು, ಶಾಲೆ ಎಲ್ಲ ರಜೆ ಶುರುವಾಗಿದ್ರಿಂದ ಈ ಬೇಸಿಗೆ ಶಿಬಿರಗಳು ನಡೆಯುತ್ತೆ. ಅದೇ ರೀತಿ ಇಲ್ಲೂ ಕೂಡ ಒಂದು ಬೇಸಿಗೆ ಶಿಬಿರದ ರೀತಿನೇ ಪಚ್ಚಪರ್ಬ ಅಂತ ಹೇಳಿ ನಡೀತಾ ಇದೆ. ಹಾಗಾಗಿ ಈ ಶಿಬಿರ ಏನಂತ ಹೇಳಿದ್ರೆ ಬೇರೆ ಎಲ್ಲ ಶಿಬಿರಗಳಂತೆ ಇರೋದಿಲ್ಲ. ಇದು ತುಂಬ ವಿಶೇಷವಾದ ಶಿಬಿರ. ಇದರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಏನಂತ ಹೇಳಿದ್ರೆ, ತೆಕ್ಕೂರು ಪಚ್ಚೆ ಪರ್ಬ ಅಂತ ಇದೆ, ಕೆಳಗಡೆನೇ ಇದೆ ನೋಡಿ. ಇದರಲ್ಲಿ ಮಕ್ಕಳ ಮತ್ತು ಮಕ್ಕಳನ್ನು ಪ್ರೀತಿಸುವವರ ವಿಶೇಷ ಶಿಬಿರ ಅಂತಲೇ ಇದೆ. ಇದು ನಿಮಗೆ ಏಪ್ರಿಲ್ 11 ಮತ್ತು 12 ಮತ್ತು 13ನೇ ತಾರೀಕು 3 ದಿನ ಕೂಡ ನಡೆಯುತ್ತೆ. ಹಾಗಾಗಿ ಈ ಶಿಬಿರನ ಹಾಗಾದರೆ ಯಾರು ನಡೆಸ್ತಿದ್ದಾರೆ, ಏನೇನು ನಡೆಯುತ್ತೆ, ಏನೇನು ಇದರ ಒಂದಷ್ಟು ಪೂರ್ವ ತಯಾರಿಗಳು ಒಂದಷ್ಟು ಆಗ್ತಾ ಇದೆ, ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾಗಾಗಿ ನೀವು ಕೂಡ ಈ ಪಚ್ಚೆ ಪರ್ಬಕ್ಕೆ ಬರೋದ್ರ ಜೊತೆಗೆ ತಯಾರಿ ಕೆಲಸಗಳಿಗೂ ಕೂಡ ಜೊತೆಯಾಗ್ಬೋದು. ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಇದು ಅರಿವುಮನೆ ಅಂತ. ಅರಿವು ಅಂದರೆ ಅರಿವು ಅಂತ ಹೇಳಿ ಒಂದು ಟ್ರಸ್ಟ್ ಇತ್ತು, ಬಂಟ್ವಾಳದಲ್ಲಿ ಇದ್ದಂಥ ಒಂದು ಟ್ರಸ್ಟು. ಸುಮಾರು 2012ರ ನಂತರ ಅವರು ತುಂಬ ಈ ಏನು ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಒಂದಷ್ಟು ಈ ರೀತಿ ಜನರನ್ನೆಲ್ಲ ಸೇರಿಸಿ ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನೆಲ್ಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಪಚ್ಚೆ ಪರ್ಬ ಅಂತೇಳಿ ಶುರು ಮಾಡಿ ಸುಮಾರು 8 ಪಚ್ಚೆ ಪರ್ಬಗಳನ್ನು ಇದುವರೆಗೆ ಅವರು ಮುಗಿಸಿದ್ದಾರೆ. ಹಾಗಾಗಿ 9ನೇ ಪಚ್ಚೆ ಪರ್ಬವನ್ನು ಇಲ್ಲಿ ಶೃಂಗೇರಿಗೆ ಈ ಅರಿವು ಸಂಸ್ಥೆ ಬಂದು ಸುಮಾರು 5 ವರ್ಷ ಆಗಿದೆ. 9ನೇ ಪಚ್ಚೆ ಪರ್ಬವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಬಂದಾಗ ನಿಮ್ಗೆ ಇಲ್ಲಿ ಒಂದಷ್ಟು ನೋಡಲಿಕ್ಕೆ ಸಿಗುತ್ತೆ. ಈ ರೀತಿಯಾದಂಥ ಮನೆ ಎಂಟ್ರೆನ್ಸ್ನಲ್ಲೇ ನಿಮ್ಗೆ ಸುಮಾರು ಒಂದಷ್ಟು ವಿಶೇಷತೆಗಳು ಕಾಣಿಸ್ತಾ ಹೋಗುತ್ತೆ. ಇವು ಒಂದಷ್ಟು ತಯಾರಿಗಳು. ಇಲ್ಲಿ ಒಂದು ನೀರಿನ ತೊಟ್ಟಿ ಮಾಡಿದೆ. ಹಾಗೆಯೇ ನಾವು ಅಲ್ಲಿ ಮೊದಲೇ ನೋಡಿದಾಗೆ ಅಲ್ಲೊಂದು ಅಟ್ಟದ ಮನೆ ರೆಡಿಯಾಗಿದೆ. ಇಲ್ಲೊಂದಷ್ಟು ಕಟ್ಟೆಗಳು ರೆಡಿಯಾಗಿದೆ, ನೇರಳೆ ಕಟ್ಟೆ, ಇಲ್ಲೊಂದು ನೇರಳೆ ಕಟ್ಟೆ ಇದೆ. ಹೀಗೆ ಇಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ವಿಶೇಷತೆಗಳು ಇಲ್ಲಿದೆ. ಇವೆಲ್ಲವೂ ಕೂಡ ನಾಡಿದ್ದು ಏನು ಶಿಬಿರಕ್ಕೆ ಬರುವಂಥ ಮಕ್ಕಳಿಗೆ, ಮಕ್ಕಳ ಪೋಷಕರಿಗೆ, ಅವರಿಗೆ ತುಂಬ ಖುಷಿ ಕೊಡುವಂಥ ಮತ್ತು ಒಂದಷ್ಟು ತಾವು ಕಲಿತುಕೊಂಡು ಏನು ವಿಶೇಷತೆಗಳು ಇರೋದ್ರಿಂದ ಇಲ್ಲಿಂದ ಒಂದಷ್ಟು ಕಲ್ತ್ಕೊಂಡು ಹೋಗುವಂಥದ್ದು ತುಂಬ ಇರುತ್ತೆ. ಹಾಗಾಗಿ ಇಲ್ಲಿ ಅರಿವು ಮನೆಯಲ್ಲಿ ಒಂದಷ್ಟು ಏನು ನಮ್ಮ ಇದರ ಅರಿವಿನ ಮುಖ್ಯಸ್ಥರಾದಂಥ ನಾದಮಣಿನಾಲ್ಕೂರು ಅವರಿದ್ದಾರೆ, ಇನ್ನು ಬೇರೆ ಬೇರೆಯವರೆಲ್ಲ ಇದ್ದಾರೆ. ಹಾಗಾಗಿ ಅವ್ರನ್ನ ಒಂದಷ್ಟು ಮಾತಾಡಿಸಿ ಇದರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ.
ನಮಸ್ಕಾರ, ನಾದಮಣಿನಾಲ್ಕೂರು ಅವರಿಗೆ ಚಾನಲ್ಗೆ ಸ್ವಾಗತ. ಏನಿದು ಪಚ್ಚೆ ಪರ್ಬ, ಯಾಕೆ ಮಕ್ಕಳನ್ನು ಪ್ರೀತಿಸುವವರು ಮಾತ್ರ ಈ ಪಚ್ಚೆ ಪರ್ಬಕ್ಕೆ ಬರಬೇಕು ಅನ್ನೋದೆಲ್ಲ ಒಂದಷ್ಟು ಕಾನ್ಸೆಪ್ಟ್ ಇದೆಯಲ್ಲ, ಇದ್ರ ಬಗ್ಗೆ ಒಂದಷ್ಟು ತಿಳಿಸ್ಕೊಡ್ಬೇಕಂತ ನಾನಿಲ್ಲಿ ಕಾತರದಿಂದ ಕಾಯ್ತಾ ಇದ್ದೀನಿ. ಹೇಳಿ ಸರ್, ಏನಿದು?
ಎಲ್ರಿಗೂ ನಮಸ್ಕಾರ. ಪಚ್ಚೆ ಪರ್ಬ ಅಂದರೆ ಹಸಿರು ಹಬ್ಬ. ಹಸಿರು ಹಬ್ಬವನ್ನು ಪಚ್ಚೆ ಪರ್ಬ ತುಳು ಪದ. ತುಳು ಪದವನ್ನೇ ಯಾಕೆ ಇಟ್ಕೊಂಡಿದ್ದೀರಿ ಅಂತ ತುಂಬ ಮಂದಿಗೆ ಪ್ರಶ್ನೆ ಇರ್ಬೋದು. ತುಳುನಾಡಲ್ಲಿ ಹುಟ್ಟಿದ ಕಾರಣಕ್ಕೆ ಅದನ್ನು ಪಚ್ಚೆ ಪರ್ಬ ಪದವನ್ನೇ ಇಟ್ಕೊಂಡಿದ್ದೀವಿ. ಯಾಕೆಂದರೆ 2013ರಲ್ಲಿ ನಾವು ಈ ಶಿಬಿರವನ್ನು ಆರಂಭಿಸಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂಟ್ವಾಳದಲ್ಲಿ. ಅರಿವು ಸಂಸ್ಥೆ ಶುರು ಮಾಡಿಕೊಂಡು ಮಕ್ಕಳ ಜೊತೆಗೆ ಕೆಲಸ ಮಾಡ್ತಾ, ಮಕ್ಕಳ ಮನಸ್ಸಿನ ಜೊತೆಗೆ ಮಕ್ಕಳನ್ನು ಬೆಳೆಸುವ, ಮಕ್ಕಳನ್ನು ಅರಳಿಸುವ, ಮಕ್ಕಳನ್ನು ಒಂದು ಬೀಜ ಜೊತೆ ಕೆಲಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಹೋದರೆ ಮಾತ್ರ ಈ ನೆಲದಲ್ಲಿ ಅದು ಮುಂದಿನ ತಲೆಮಾರಿಗೆ ಒಂದು ಭರವಸೆಯ ಬೆಳಕಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮಗೆ ಅರ್ಥ ಆದ ನಂತರ ನಾವು ಮಕ್ಕಳ ಜೊತೆಗೆ ಈ ಥರದ ಶಿಬಿರಗಳನ್ನು ಶುರು ಮಾಡಬೇಕು ಅಂತ ಶುರು ಮಾಡಿರೋದು. ಹಾಗಾಗಿ ಪಚ್ಚೆ ಅಥವಾ ಹಸಿರು ಅಂದರೆ ಸಂಭ್ರಮ ಮತ್ತು ಸಮೃದ್ಧಿ. ಸಮೃದ್ಧತೆ ಇಲ್ಲದಿದ್ದರೆ ಈ ಜಗತ್ತಿನ ಯಾವ ಮನುಷ್ಯರು ಕೂಡ ಬದುಕಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಲ್ಲಿ ಎಲ್ಲೂ ಯಾರು ಬದುಕಕ್ಕಾಗಲ್ಲ ಸಮೃದ್ಧಿ ಇಲ್ಲದಿದ್ದರೆ. ಸಮೃದ್ಧಿ ಅಂದರೆ ಅನ್ನ, ಆಹಾರ, ನೀರು, ಗಾಳಿ, ಭೂಮಿ ಎಲ್ಲವೂ ಕೂಡ. ಅದು ಇಲ್ಲದಿದ್ದರೆ ಯಾರು ಬದುಕಕ್ಕಾಗಲ್ಲ. ಅದನ್ನು ನಾವು ಸಾಂಕೇತಿಕವಾಗಿ ಪರಿಸರ ಅಂತ ಕರಿತೀವಿ. ಅದರಲ್ಲಿ ಎಲ್ಲವೂ ಇದೆ. ಎಲ್ಲರೂ ನೆಮ್ಮದಿಯಾಗಿ ಬದುಕೋದು, ಎಲ್ಲರೂ ಘನತೆಯಿಂದ ಬದುಕೋದು, ಎಲ್ಲರೂ ಸಮಾನವಾಗಿ ಬದುಕೋದು, ಇದೆಲ್ಲವೂ ಆ ಸಮೃದ್ಧಿಯತೆ ಒಳಗೆ ಇದೆ. ಹಾಗಾಗಿ ಪಚ್ಚೆ ಅನ್ನೋದು ಬರೀ ಒಂದು ಹಸಿರು ಕಲ್ಲರ್ ಮಾತ್ರ ಅಲ್ಲ, ಅದು ಸಮೃದ್ಧಿಯ ಸಂಕೇತ. ಹಾಗಾಗಿ ಹಸಿರು ಹಬ್ಬ ಅಂದರೆ ಸಮೃದ್ಧತೆಯ ಒಂದು ಹಬ್ಬ. ಆ ಹಬ್ಬಕ್ಕೆ ಎಲ್ಲರೂ ಬರಬೇಕು ಅಂತ. ಅದು ಮಕ್ಕಳ ಶಿಬಿರ ಅಂದ ತಕ್ಷಣ, ನಮಗೆ ಬೇಸಿಗೆಶಿಬಿರ ಅಂದ ತಕ್ಷಣ ಅದೊಂದು ಮತ್ತೆ ಸೀಮಿತವಾಗಿ 2 ಹಾಡು ಕಲಿಸೋದು, 4 ಕ್ರಾಫ್ಟ್ಗಳನ್ನು ಕಲಿಸಿ ಟೊಪ್ಪಿ ಹಾಕೊಳ್ಳೋದು, ಇಷ್ಟೇ ಒಂದು ಸೀಮಿತವಾದ ಬೌಂಡರಿಯೊಳಗೆ ಸೇರಿಬಿಡುತ್ತೆ. ಆದರೆ ನಾವು ಆ ಬೌಂಡರಿಗಳನ್ನು ಒಡೆದು ಮಕ್ಕಳನ್ನು ವಿಶ್ವಮಾನವ ದೃಷ್ಟಿಕೋನದ ಕಡೆಗೆ ಕರ್ಕೊಂಡು ಹೋಗುವುದಾದರೆ ಅವರು ಮತ್ತೆ ಪ್ರಕೃತಿಯ ಅಂಶಗಳಾಗಿ ಬೆಳೆಯುವ ಕಡೆಗೆ, ಪ್ರಕೃತಿಯ ನಾನು ಕೂಡ ಪ್ರಕೃತಿಯ ಒಂದು ಭಾಗ ಅಂತ ಅವರಿಗೆ ಅರ್ಥ ಆಗುವ ಕಡೆಗೆ, ಅವರು ಮಣ್ಣು, ನೀರು, ನೆಲ, ಗಾಳಿ ಇದೆಲ್ಲ ಜೊತೆ ಜೊತೆಗೆ ಬೆಳ್ಕೊಂಡು ಹೋಗುವಂಥ ಕೆಲಸಗಳನ್ನು ಮಾಡ್ತಾ ಹೋಗಬೇಕು ಅಂತ. ಆ ಕಾರಣದಿಂದ ಪಚ್ಚೆ ಪರ್ಬ ಮಕ್ಕಳು ಮತ್ತು ಮಕ್ಕಳನ್ನು ಪ್ರೀತಿಸುವವರ ಶಿಬಿರ ಅಂತ. ಮಕ್ಕಳನ್ನು ಪ್ರೀತಿಸುವವರ ಶಿಬಿರ ಯಾಕೆ ಅಂದರೆ, ಮಕ್ಕಳನ್ನು ಪ್ರೀತಿಸುವವರು ಈ ಜಗತ್ತಲ್ಲಿ ಯಾರು? ಯಾರು ಮಕ್ಕಳನ್ನು ಪ್ರೀತಿಸಲ್ಲ? ಮಕ್ಕಳನ್ನು ಪ್ರೀತಿಸಿದವರು ತನ್ನನ್ನೇ ತಾನು ಪ್ರೀತಿಸೋಕ್ಕೆ ಸಾಧ್ಯ ಇಲ್ಲ. ಮಕ್ಕಳನ್ನು ಪ್ರೀತಿಸದೆ ಯಾರಿಗಾದರೂ ಉಳಿಯಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಬಹುಶಃ ಅವರು ಈ ಭೂಮಿಗೆ ಭಾರ, ಭೂಮಿಗೆ ಬೇಕಾದವರಲ್ಲ ಅವರು. ಮಕ್ಕಳನ್ನು ಪ್ರೀತಿಸೋದಕ್ಕೆ ಒಂದು ಸೊಳ್ಳೆಗೂ ಪ್ರೀತಿಸದಿರಕ್ಕೆ ಸಾಧ್ಯ ಆಗೋದಿಲ್ಲ. ಮಗುವನ್ನು ಪ್ರೀತಿಸೋದು ಅಂದರೆ ಅಥವಾ ಮಕ್ಕಳ ತನವನ್ನು ಪ್ರೀತಿಸದಿರುವುದು ಅಂದರೆ ಈ ಜಗತ್ತಿನ ಎಲ್ಲವನ್ನು ಪ್ರೀತಿಸೋದು ಅಂತ. ಹಾಗಾಗಿ ಮಕ್ಕಳನ್ನು ಪ್ರೀತಿಸದಿರುವವರು ಯಾರು? ಅದು ಪೋಷಕರು ಪ್ರೀತಿಸ್ತಾರೆ, ಟೀಚರ್ಸು ಪ್ರೀತಿಸ್ತಾರೆ, ಕೆಲಸಕ್ಕೆ ಹೋಗೋರು ಪ್ರೀತಿಸ್ತಾರೆ, ಅಣ್ಣ ತಮ್ಮಂದರು ಪ್ರೀತಿಸ್ತಾರೆ, ಅಥವಾ ಹೆತ್ತವರು ಪ್ರೀತಿಸ್ತಾರೆ, ಅಪ್ಪ ಅಮ್ಮಂದರು ಜೊತೆ ಯಾರು ಏಜಾದವರು ಪ್ರೀತಿಸ್ತಾರೆ, ಸಣ್ಣವರು ಒಂದು 4-5 ವರ್ಷದ ಮಗು ಕೂಡ ಅದಕ್ಕಿಂತ ಸಣ್ಣ ಮಗುವನ್ನು ಪ್ರೀತಿಸ್ತದೆ. ಹಾಗಿರುವಾಗ ಮಕ್ಕಳನ್ನು ಪ್ರೀತಿಸುವವರು ಅಂದರೆ ಎಲ್ಲರೂ ಕೂಡ ಪ್ರೀತಿಸುವವರೇ. ಆ ಹಿನ್ನೆಲೆಯಿಂದ ಮಕ್ಕಳನ್ನು ಪ್ರೀತಿಸುವವರು ಈ ಶಿಬಿರಕ್ಕೆ ಬರಬೇಕು ಅಂದ ತಕ್ಷಣ ಎಲ್ಲ ಮನುಷ್ಯ ಕುಲದ ಎಲ್ಲರೂ ಕೂಡ ಬರಬೇಕು ಅಂತ. ಹಾಗಾಗಿ ಪಚ್ಚೆ ಪರ್ಬ ಶಿಬಿರ ಹೀಗಿರುತ್ತೆ. ಮತ್ತು ಪಚ್ಚೆ ಪರ್ಬ ಶಿಬಿರದಲ್ಲಿ ಏನಿರುತ್ತೆ ಅಂತ ಕೇಳಿದರೆ, ನೋಡಿ ಇಲ್ಲೊಂದು ಗೋಡೆ ಇದೆ. ಈ ಗೋಡೆಯಲ್ಲಿ ಹೀಗೆಲ್ಲ ಚಿತ್ರಗಳನ್ನು ಹಿಂದೆ ಬಿಡಿಸಿದ್ವಿ. ಈಗ ಈ ಶಿಬಿರಕ್ಕಾಗಿಯೇ ಈ ಗೋಡೆಗೆ ಮಣ್ಣನ್ನು ಮೆತ್ತಿದ್ದೀವಿ ಫುಲ್, ಇಲ್ಲಿಂದ ಅಲ್ಲಿವರೆಗೂ. ಇದೇನಕ್ಕೆ ಮಣ್ಣನ್ನು ಮೆತ್ತಿದ್ದೀವಿ ಅಂತ ನೋಡುವವರಿಗೆ ಏನು ಹುಚ್ಚು ಇದೆಲ್ಲ, ಮಣ್ಣೆಲ್ಲ ಮೆತ್ಕೊಂಡು ರಾತ್ರಿಗಳಲ್ಲೆಲ್ಲ ಲೈಟ್ ಹಾಕೊಂಡು ಇದೆಲ್ಲ ಏನು ಹುಚ್ಚು ಅಂತ. ಸೊ ನಮಗೆ ಸಿಮೆಂಟು ಹಾಕಿ ಅದನ್ನು ಕೆಡಿಸಿ ಮತ್ತೆ ಇನ್ನೊಂದು ಅಸಹ್ಯವಾದ ಮನುಷ್ಯರನ್ನು ಕೆಡಿಸುವ ಯಾವುದು ಬೇಕಾಗಿಲ್ಲ. ಈ ಭೂಮಿನಲ್ಲೇ ಇರುವಂಥದ್ದನ್ನು ಬಳಸ್ಕೊಂಡು ಇಲ್ಲಿ ಮಕ್ಕಳು ಬಂದವರೆಲ್ಲ ಚಿತ್ರ ಬಿಡಿಸ್ತಾರೆ ನಾಡ್ದು, ಅವರ ಅನಿಸಿಕೆಗಳನ್ನು ಬರೀತಾರೆ, ಅವರ ಒಳಗಿನ ಮಾತುಗಳನ್ನು ಇಲ್ಲಿ ಚಿತ್ರಿಸ್ತಾರೆ, ಬರೀತಾರೆ, ಏನೇನೋ ಮಾಡ್ತಾರೆ.
ಇನ್ನೆಲ್ಲೋ ಯಾವುದೋ ಒಂದು ಕಟ್ಟೆ ಕಟ್ಟಿದ್ದೀವಿ, ಆ ಕಟ್ಟೆಯಲ್ಲಿ ಕುಣಿತಾರೆ, ನಾಟಕ ಮಾಡ್ತಾರೆ, ಹಾಡು ಹಾಡ್ತಾರೆ. ಇನ್ಯಾವುದೋ ಮರಕ್ಕೆ ಉಯ್ಯಾಲೆ ಕಟ್ತೀವಿ. ಈಗಾಗಲೇ ನೀವು ನೋಡ್ಕೊಂಡು ಬಂದ ಅಟ್ಟದ ಮರದ ಮೇಲಿನ ಅಟ್ಟಣಿಗೆ ಮೇಲೆ ಹಾಡು ಹಾಡ್ತಾರೆ, ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ. ಇನ್ಯಾವುದೋ ಮಕ್ಕಳು ಅದರ ಮೇಲೆ ಹಾಸ್ಕೊಂಡು ಮಲಗ್ತಾರೆ, ಪೇಟೆಯಿಂದ ಬಂದ ಮಕ್ಕಳು. ಈ ಥರ ಒಂದು ಹೊಸದಾಗಿ ನಮಗೆ ಈ ಜಾಗದಲ್ಲಿ ಎಷ್ಟು ನಮಗೆ ಲಭ್ಯತೆ ಇದೆಯೋ ಅಷ್ಟರ ಜೊತೆಗೆ ನಾವು ಮಾಡ್ಕೊಳ್ಳೋಕೆ ಸಾಧ್ಯ, ಅದನ್ನು ನಾವಿಲ್ಲಿ ಮಾಡ್ಕೊಳ್ಳೋಣ ಅನ್ನೋದು ಸದ್ಯದ ಒಂದು ನಮಗೆ ಇರುವ ಲಭ್ಯತೆಯಲ್ಲಿ ನಾವು ಇದನ್ನು ಮಾಡ್ಕೊಳ್ಳೋಣ ಅನ್ನೋದು ನಮ್ಮ ಬಹಳ ದೊಡ್ಡ ಆಸೆ.
ಈ ಶಿಬಿರವನ್ನು ಇಲ್ಲೇ ಯಾಕೆ ಮಾಡಬೇಕು, ತೆಕ್ಕೂರಿನಲ್ಲೇ ಯಾಕೆ ಮಾಡಬೇಕು, ಬೇರೆ ಎಲ್ಲ ಕಡೆ ವ್ಯವಸ್ಥೆ ಇರುವಂಥದ್ದು ಬೇರೆ ಪ್ರದೇಶದಲ್ಲಿ ಮಾಡ್ಬೋದಲ್ಲ ಅಂತ ಅನಿಸಿಲ್ವಾ ನಿಮಗೆ?
ಹೌದು, ನಾವು 2013ರಿಂದ ಪಚ್ಚೆ ಪರ್ಬ ಮಾಡ್ತಿದ್ದೀವಿ, ಆರಂಭಿಸಿದ್ದು. ನಾವೆಲ್ಲ ಕಡೆ ಮಾಡುವಾಗಲೂ ಹಳ್ಳಿಗಳಲ್ಲೇ ಮಾಡ್ತೀವಿ ಮತ್ತು ತುಂಬ ಫೋಕಸ್ ಆಗಿ ಹಳ್ಳಿಯ ಹಿಂದುಳಿದ ಮತ್ತು ಅವಕಾಶ ವಂಚಿತ ಜನರನ್ನು ಉದ್ದೇಶಿಸಿ ಮತ್ತು ಸರ್ಕಾರಿ ಶಾಲೆಯ ಮಕ್ಕಳನ್ನು ಉದ್ದೇಶಿಸಿ ಮಾಡ್ತಾ ಇರ್ತೀವಿ. ಯಾಕಂದರೆ ಪ್ರೈವೇಟ್ ಶಾಲೆಗಳಿಗೆ ಹೋಗುವ ಮಂದಿಗಳಿಗೆ ದುಡ್ಡಿರ್ತದೆ, ಅವಕಾಶಗಳಿರ್ತವೆ, ಅವರು ದುಡ್ಡು ಕೊಟ್ಕೊಂಡು ಏನನ್ನು ಕೂಡ ಮಾಡೋಕ್ಕೆ ಸಾಧ್ಯ ಇರುತ್ತೆ ಅವರಿಗೆ. ಆದರೆ ಹಳ್ಳಿಯ ಮಕ್ಕಳಿಗೆ ಅಂಥ ಅವಕಾಶಗಳು ಸಿಗೋದು ಬಹಳ ಕಡಿಮೆ. ಮತ್ತು ಅವ್ರಿಗೆ ತುಂಬ ಈ ಥರದ ಬೈ ಚಾನ್ಸ್ ಯಾರನ್ನು ಭೇಟಿಯಾಗೋದು, ಬೈ ಚಾನ್ಸ್ ಯಾರನ್ನು ನೋಡೋದು, ಬೈ ಚಾನ್ಸ್ ಇಂಥ ಯಾವುದೋ ಒಂದು ಅವರ ಬದುಕಿನಲ್ಲಿ ಒಂದು ಸಣ್ಣ ಟರ್ನಿಂಗ್ಸ್ ಸಿಗುವಂಥ ಸಾಧ್ಯತೆಗಳನ್ನು ಕೂಡಿಸೋದು, ಇಂಥದ್ದೆಲ್ಲವೂ ಯಾವುದೋ ಬೈ ಚಾನ್ಸ್ಗಳಿಂದ ಆಗ್ಬಿಡುತ್ತೆ. ಆದರೆ ಆ ಬೈ ಚಾನ್ಸ್ಗಳನ್ನು ನಾವು ಈ ಶಿಬಿರದ ಮೂಲಕ ನಾವು ಕ್ರಿಯೇಟ್ ಮಾಡಿಬಿಟ್ರೆ ಪಾಪ ಆ ಮಕ್ಕಳು ಮುಂದೆ ಯಾವತ್ತೋ ಎಲ್ಲೋ ಆಗಬೇಕಾದದ್ದು ಈ 3 ದಿನದ ಶಿಬಿರದಲ್ಲಿ ಘಟಿಸ್ಬಿಡ್ಬೋದಲ್ವ. ನಾವದನ್ನು ಈ 8 ಶಿಬಿರಗಳಲ್ಲಿ ಕಂಡುಕೊಂಡಿದ್ದೇವೆ. ಹಾಗಾಗಿ ನಾವು ಮಾಡ್ತಿರುವ, ನಾವೆಲ್ಲಿರ್ತೀವಿ, ನಾವಿರೋದು ಹೆಚ್ಚಾಗಿ ಹಳ್ಳಿಗಳಲ್ಲಿ. ಹಾಗಾಗಿ ಇದಕ್ಕಿಂತ ಹಿಂದಿನ 8 ಶಿಬಿರಗಳು ಕೂಡ ಯಾವ್ಯಾವುದೋ ಹಳ್ಳಿಗಳಲ್ಲಿ ನಡೆದಿದ್ದಾವೆ. ತೆಕ್ಕೂರಿನಂಥ ಹಳ್ಳಿಯನ್ನು ಕಂಡಾಗಲೂ ನಮಗೆ ಕಂಡಿರೋದು ಇಲ್ಲಿ ತೀರಾ ಬೇರೆ ಬೇರೆ ಯಾರದೋ ತೋಟಕ್ಕೆ ಕೆಲಸಕ್ಕೆ ಹೋಗ್ತಿರುವಂಥ ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ತಳ ಸಮುದಾಯದ ಮಕ್ಕಳಿದ್ದಾರೆ. ಅವ್ರಿಗೆ ಏನು ಹಸಿವಿನ ಅಥವಾ ಅವರಿಗೆ ಜಾತಿಯ ಅಥವಾ ಅವರಿಗೆ ಅಸಮಾನತೆಯ ಈ ಥರದ ಬಿಸಿಗಳು ಕೆಲವರಿಗೆ ತಟ್ಟಿರೋದನ್ನು ಕೂಡ ನಾನು ಗಮನಿಸಿದ್ದೀನಿ. ಸೊ ಈ ಮಕ್ಕಳು ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಅದು ಮಾಡ್ತಾ, ಅದು ಸೆಕೆಂಡ್ರಿ. ಅದರ ಆಚೆಗೆ ಈ ಮಕ್ಕಳು ಒಂದು 3 ದಿನ ಬೇರೆ ಬೇರೆ ಭಿನ್ನ ಭಿನ್ನ ಕರ್ನಾಟಕದ ವಿಶಿಷ್ಟವಾದ ವ್ಯಕ್ತಿಗಳ ಜೊತೆಗೆ ಕಳೀಬೇಕು. ಸಿಟಿಯ ಬೇರೆ ಮಕ್ಕಳು ಬರ್ತಾರೆ, ಅವರ ಜೊತೆಗೆ ಮಿಕ್ಸಪ್ ಆಗಬೇಕು. ಕಲಿಕೆ ಅಂದರೆ ಬರೀ ಶಾಲೆಗೆ ಹೋಗೋದು, ಮನೆಗೆ ಬರೋದು, ಮನೆಯಲ್ಲಿನ ಈ ಹಸಿವು ಬಡತನ ಇದು ಮಾತ್ರ ಅಲ್ಲ. ಮತ್ತೊಂದು ಶೃಂಗೇರಿ ಅಂತ ಈ ಮಲೆನಾಡಿನಲ್ಲಿ ಈ ಭಾಗದ ಜನ ಜೀವನದ ಜೊತೆಗೆ ಹಾಸು ಹೊಕ್ಕಂತಿರುವ ಬರೀ ಏನು ಬಡವ ಮತ್ತು ಇರುವವರು, ಈ ಎರಡೇ ವರ್ಗದ ಜನರ ಮಧ್ಯೆಯ ಅಂತರಗಳನ್ನು ಒಡೆದು ಮನುಷ್ಯರು ಭಿನ್ನವಾಗಿ ಇನ್ನೂ ಬೇರೆ ಥರ ಬದುಕಕ್ಕೆ ಸಾಧ್ಯ ಇದೆಯಾ ಅನ್ನುವಂಥ ಒಂದು ಸಾಧ್ಯತೆಯನ್ನು ಕೂಡ ನಮ್ಮ ಅಂಗಳದಲ್ಲಿ ಒಂದಷ್ಟು ಮಂದಿ ಸೇರಿಕೊಂಡು 3 ದಿನ ಬದುಕ್ತಾ ಅವರ ಇಲ್ಲಿಯ ಈ ಕಾಲದ ಮಕ್ಕಳಿಗೆ, ದೊಡ್ಡವರಿಗೆ ಆಗುತ್ತೋ ಬಿಡುತ್ತೋ, ಆದರೆ ಈ ಕಾಲ ಬದುಕ್ತಾ ಇರುವ ಮಕ್ಕಳ ಒಳಗೆ ಒಂದು ಸಣ್ಣದಾದ ಬೀಜಗಳು ಮೊಳಕೆಯೊಡೆದು ಅವರು ಇನ್ಯಾವತ್ತೋ ದೊಡ್ಡವರಾಗ್ತಾ ಬದುಕ್ತಾ ಆ ಬೀಜಗಳು ಬೆಳೀತಾ ಹೆಚ್ಚಾಗಿ ಬೆಳೀಲಿ ಅಂತ ನಾವು ಕನಸು ಕಾಣ್ತೀವಿ. ಹಾಗಾಗಿ ನಾವೆಲ್ಲಿರ್ತೀವೋ ಅಲ್ಲಿ ಮಕ್ಕಳ ಎದೆಯೊಳಗೆ ಅಂತ ಬೀಜಗಳನ್ನು, ಕವಲುಗಳನ್ನು, ಕನಸುಗಳನ್ನು ಬಿತ್ತಕ್ಕೆ ಸಾಧ್ಯ ಆದರೆ ಈ ಶಿಬಿರಗಳಿಂದ ಅದು ಸಾಧ್ಯ ಆಗಲಿ ಅಂತ ನಾವು ಕನಸು ಕಾಣ್ತೀವಿ. ಹಾಗಾಗಿ ಪಚ್ಚೆ ಪರ್ಬ, ತೆಕ್ಕೂರು ಪಚ್ಚೆ ಪರ್ಬ 2025ರ ಮೂಲಕ ತೆಕ್ಕೂರಿನಲ್ಲಿ ಇಷ್ಟು ಜಾಗದೊಳಗೆ ನಮಗಿರುವ ಲಭ್ಯತೆಯ ಇಷ್ಟು ಜಾಗದೊಳಗೆ ಏನೇನು ಸಾಧ್ಯನೋ ಅದನ್ನು ನಾವು ಡಿಸೈನ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ.
ಇಲ್ಲಿ ಈ ಕಡೆ ಬಂದರೆ ವಿಶಾಲವಾದ ಅಂಗಳ ಇದೆ. ಇಲ್ಲಿ ವೇದಿಕೆ ಕೂಡ ಸಿದ್ಧ ಆಗ್ತಾ ಇದೆ. ಅದರ ಜೊತೆಗೆ ಈ 3 ದಿನದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಒಂದಷ್ಟು ಜನ ಬರ್ತಾ ಇದ್ದಾರೆ. ಅವ್ರು ಯಾರ್ಯಾರು ಬರ್ತಾ ಇದ್ದಾರೆ ಅಂತೇಳಿ ನಮ್ಮ ಸ್ನೇಹಿತರಾದ ಇನ್ನೊಬ್ರು ಈ ಬಳಗದವರು ಇದ್ದಾರೆ, ಅವ್ರ ಹತ್ರ ಕೇಳ್ಕೊಂಡು ಬರೋಣ.
ನನ್ನ ಹೆಸರು ಸಂಚಿತ್ ಅಂತ ಹೇಳಿ. ನಾನು ಒಂದು ಸ್ವಯಂ ಆಸಕ್ತಿಯಿಂದ ಪಚ್ಚೆ ಪರ್ಬದ ಒಂದು ವಾರಗಳ ಮುಂಚಿನಿಂದನೇ ನಾನು ತಯಾರಿ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಕೈ ಜೋಡಿಸ್ತಾ ಇದ್ದೀನಿ. ಇಲ್ಲಿ ಒಂದು ವಿಶೇಷ ಏನಂದ್ರೆ, ನೀವು ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ನಿಮ್ಮ ವ್ಯಕ್ತಿತ್ವವನ್ನು ನೀವೇ ಕಾಣುವಂತ ಒಳ್ಳೆ ಒಂದು ಅವಕಾಶ ಇಲ್ಲಿ ಇದೆ. ಮತ್ತೆ ನೀವು ಹೀಗೂ ಕೂಡ ಇರಬಹುದಾ ಅನ್ನೋದು ತೋರಿಸ್ಕೊಡುವಂತ ಒಂದು ತಾಣ ಇದು. ನೀವು ಇವಾಗ ಬೇರೆ ಮಾಮೂಲಿಯಾಗಿ ನೀವು ಹೇಗೆ ನೋಡ್ತೀರಾ ಪ್ರಪಂಚದಲ್ಲಿ, ಹೀಗೆ ಇರ್ಬೇಕು, ಹಾಗೆ ಇರ್ಬೇಕು, ಇದು ಹೀಗೆ ಹಾಗೆ. ಸೊ ಇಲ್ಲಿ ಒಂದು ವಿಭಿನ್ನ ವಾತಾವರಣಗಳ ಮೂಲಕ ಹೊಸ ಆಲೋಚನೆಗಳನ್ನು ನೀವು ಕಂಡುಕೊಳ್ಳಬಹುದು.
ಮೊದಲನೇದಾಗಿ ಉದ್ಘಾಟನೆಗೆ ನಮ್ಮೊಂದಿಗೆ ನೆಂಟರಾಗಿ ಚನ್ನಬಸವಣ್ಣ SL IPS ನಿರ್ದೇಶಕರು, ಕರ್ನಾಟಕ ಪೊಲೀಸ್ ಅಕಾಡೆಮಿ ಮೈಸೂರು ಇವರು ನಮ್ಮೊಂದಿಗೆ ಬರಲಿದ್ದಾರೆ. ಡಾಕ್ಟರ್ ಶಿವಕುಮಾರ್ R Dandina IPS police ವರಿಷ್ಠಾಧಿಕಾರಿ, CID ಅರಣ್ಯ ಘಟಕ ಮಡಿಕೇರಿ ಇವರು ನಮ್ಮೊಂದಿಗೆ ಇರಲಿದ್ದಾರೆ. ನಂತರದಲ್ಲಿ ಸುಶೀಲನಾಡ ಅಧ್ಯಕ್ಷೆ, ಕೊರಗ ಅಭಿವೃದ್ಧಿ ಸಂಘಗಳ ಒಕ್ಕೂಟ ಕರ್ನಾಟಕ ಮತ್ತು ಕೇರಳ. ಮತ್ತು ಅದೇ ದಿನ ಸಂಜೆ 7ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹುಲಿಕಲ್ ನಟರಾಜ್ ಇವರಿಂದ ಪವಾಡ ರಹಸ್ಯ ಬಯಲು ಎಂಬ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಮುಂದಿನ ದಿನ 12 ಏಪ್ರಿಲ್ ರಂದು ವಿಶೇಷವಾದ ಕಾರ್ಯಕ್ರಮ ಜರುಗಲಿದೆ. ಮೊದಲನೇದಾಗಿ ನಮ್ಮ ಕಾಂತಾರದ ಮೂವಿಯ ಅರಣ್ಯಾಧಿಕಾರಿ ಆಗಿ ನಟಿಸಿರುವಂತ ಹಾಗೂ ಸಾವಯವ ಕೃಷಿಕರಾಗಿರುವಂತ ಬಹುಭಾಷಾ ನಟರಾದ ಕಿಶೋರ್ ಅವರು ನಮ್ಮ ಜೊತೆಯಲ್ಲಿ ಇರಲಿದ್ದಾರೆ. ನಂತರದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಮತ್ತು ಕೃಷಿಕರಾದಂಥ ಅತ್ರಾಡಿ ಅಮೃತ ಶೆಟ್ಟಿ ಅವರು ನಮ್ಮ ಜೊತೆಲಿದ್ದಾರೆ. ಮತ್ತು ಆಸ್ಮಾ ಬಾನು, ದೇಸಿ ಭತ್ತ ತಳಿ ಸಂರಕ್ಷಕರು ಕಾರ್ಕಳ ಇವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ದಿನ ಸಂಜೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ಅದು ಸಹಚಾರಿ ಬೆಂಗಳೂರು ಪ್ರಸ್ತುತಿಯ ಶಾಂತಿ ಹಾಗೂ ಪ್ರೀತಿಗಾಗಿ ನೃತ್ಯ ಮತ್ತು ನಾದಮಣಿನಾಲ್ಕೂರು ಅವರಿಂದ ಕತ್ತಲಹಾಡು ಜರುಗಲಿದೆ. ಮೂರನೇ ದಿನ ಬಹಳ ವಿಶೇಷ ದಿನ. ಎರಡನೇ ಬಾರಿ ಶ್ರೇಷ್ಠ ನಟಿ ಪ್ರಶಸ್ತಿಗೆ ಭಾಜನರಾಗಿರುವಂತ ಅಕ್ಷತಾಪಾಂಡವಪುರ ಇವರು ಬಿಗ್ ಬಾಸ್ ಖ್ಯಾತಿಯ ನಟಿ ಕೂಡ ಹೌದು. ಇವರು ನಮ್ಮ ಜೊತೆ ಇರಲಿದ್ದಾರೆ ಮೂರನೇ ದಿನದಂದು. ಮತ್ತು ಸಂಜೆ 7ಕ್ಕೆ ಲೀಕ್ಔಟ್ ಏಕವ್ಯಕ್ತಿ ನಾಟಕ ನಡೆಸಿಕೊಡಲಿದ್ದಾರೆ. ಮತ್ತು ಸ್ಥಳೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಆದ್ದರಿಂದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ, ಪಚ್ಚೆ ಪರ್ಬವನ್ನು ಪಚ್ಚೆ ಆಗಿರಿಸಬೇಕಾಗಿ ಮತ್ತು ಮಕ್ಕಳಲ್ಲಿ ಮಕ್ಕಳಾಗಿ ಪಚ್ಚೆ ಪರ್ಬದಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇಲ್ಲಿ ಪಚ್ಚೆ ಪರ್ಬದ ತಯಾರಿ ಕೆಲಸಗಳಲ್ಲಿ ಭಾಗಿಯಾಗಿರುವಂಥ ವಿಸ್ಮಯ ವಿಮುಕ್ತಿ ಇದ್ದಾರೆ. ಜೊತೆಗೆ ಅರಿವು ಬಳಗದ ಇನ್ನೊಬ್ಬರು ಸದಸ್ಯರು ಕೂಡ ಇದ್ದಾರೆ. ಹಾಗಾಗಿ ಅವ್ರನ್ನೂ ಒಂದಷ್ಟು ಈ ಪಚ್ಚೆ ಪರ್ಬದ ಬಗ್ಗೆ ಒಂದಷ್ಟು ಮಾತಾಡ್ಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮಸ್ಕಾರ ಶ್ವೇತಾ ಅವರೇ, ನೀವು ಈ ಪಚ್ಚೆ ಪರ್ಬದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ?
ನಮಸ್ತೆ, ನನ್ನ ಹೆಸರು ಶ್ವೇತಾ. ನಾನು ನೇಟಿವ್ ಬಂದು ಸುಬ್ರಹ್ಮಣ್ಯ, ಬೆಂಗಳೂರಲ್ಲಿರ್ತೀನಿ. ಮಕ್ಕಳ ಆಪ್ತ ಸಮಾಲೋಚಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸದ್ಯ ನಾನು ಈಗ ಎಲ್ಲ ಕೆಲಸವನ್ನು ಬಿಟ್ಕೊಂಡು ಶಿಬಿರದ ಕ್ಯಾಂಪಿನ ಭಾಗವಾಗಿ, ಪಚ್ಚೆಪರ್ಬ ಕ್ಯಾಂಪಿನ ಭಾಗವಾಗಿ ಇಲ್ಲಿ ತಯಾರಿ ಕೆಲಸಗಳ ಜೊತೆಗೆ ಇದ್ದೀನಿ.
ಇಲ್ಲಿ ಸುಮಾರಷ್ಟು ತಯಾರಿ ಕೆಲಸಗಳು, ಈ ಜಾಗವನ್ನು ಒಂದು ಮಕ್ಕಳ ಆಪ್ತವಾಗಿ ಮಾಡೋದು ಹೇಗೆ ಮತ್ತು ಮಕ್ಕಳು ಅದನ್ನು ಅಪ್ಪಿಕೊಂಡು ಅವರ ಜಾಗವನ್ನಾಗಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳಿ ನಾವು ಇಡೀ ಕ್ಯಾಂಪಸ್ಸನ್ನು ಡಿಸೈನ್ ಮಾಡ್ತಾ ಇದ್ದೀವಿ. ಈ ತಯಾರಿಯಲ್ಲಿ ನಮ್ಮ ಅಕ್ಕಪಕ್ಕದ ಹುಡುಗರು, ಅಂದರೆ ಅಕ್ಕಪಕ್ಕ ಸುತ್ತಮುತ್ತಲಿನ ಈ ಸಮುದಾಯಕ್ಕೆ, ಇಲ್ಲಿಯ ಸಮುದಾಯದ ಹುಡುಗರು ಒಂದಷ್ಟು ಜನ ಬರಕ್ಕೆ ಶುರು ಮಾಡಿದ್ದಾರೆ. ಇಡೀ ಸ್ಟೇಜಿಯ ಕೆಲಸವನ್ನು ಅವ್ರು ನಡೆಸ್ಕೊಟ್ರು. ಅದ್ರ ಜೊತೆಗೆ ಮಕ್ಕಳು ವಿಮುಕ್ತಿ ಮತ್ತು ವಿಸ್ಮಯ ಇವರು ಹಾಸ್ಟೆಲ್ ಎಲ್ಲ ಓದುಗಳನ್ನೆಲ್ಲ ಮುಗಿಸ್ಕೊಂಡು ಈಗ ತಯಾರಿ ಕೆಲಸಗಳ ಭಾಗವಾಗಿ ನಮ್ಮ ಜೊತೆಗಿದ್ದಾರೆ. ಹಾಗೂ ಒಂದು ದಿನ ನಮ್ಮ ಜೊತೆಗೆ NSS camp, Menase ಕಾಲೇಜಿನ NSS ಕ್ಯಾಂಪ್ನ ಎಲ್ಲ ಸಂಗಾತಿಗಳು ಬಂದಿದ್ರು. ಈ ವೇದಿಕೆಯ ಸುತ್ತಮುತ್ತ ಎಲ್ಲ ಆ ಕೆಲಸಗಳನ್ನು ಮತ್ತು ಮಣ್ಣು ಹಾಕೋದು, ಕಟ್ಟೆ ಕಟ್ಟೋದು, ಈ ಥರದ ಕೆಲಸಗಳನ್ನು ಮಾಡಿದ್ರು. ಆಮೇಲೆ ಇಲ್ಲಿ ನಾವು ಕೂತಿರೋದು ಇದು ತೆಂಗಿನ ಮರದ ಕಟ್ಟೆ. ಈ ಕಟ್ಟೆಗಳನ್ನು ಎಲ್ಲ ನಮ್ಮ ಅರಿವು ಬಳಗದ ಪ್ರತಾಪು, ಆಮೇಲೆ ಅರಿವು ಬಳಗದಿಂದ ವನಿತಾ ಮತ್ತು ನಾವೆಲ್ಲರೂ ಸೇರ್ಕೊಂಡು ಈ ಕಟ್ಟೆಯ ತಯಾರಿಯನ್ನು ಮಾಡಿದ್ವಿ. ಹಾಗೆ ಅಕ್ಕಪಕ್ಕದವರು ಬರ್ತಾ ಹೋಗ್ತಾ, ಜೋಗಿಬೈಲಿಂದ ರವಿ ಅಣ್ಣ ಮತ್ತು ಗುರುವಣ್ಣ ಇವರು ನಮ್ಮ ಜೊತೆಗೆ ಬರ್ತಾ ಹೋಗ್ತಾ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದಲ್ಲದೆ ನಾವು ಮಕ್ಕಳನ್ನ ನಾವು ಇಲ್ಲಿ ನಮಗೆ ಜಾಗ, ನಾವು 9 ಕ್ಯಾಂಪ್ 8 ಕ್ಯಾಂಪ್ಗಳನ್ನು ಬೇರೆ ಕಡೆ ಮಾಡಿದ್ರು. ಇದು 9ನೇ ಕ್ಯಾಂಪ್ ಹೊಸದಾಗಿ ನಾವು ಇಲ್ಲಿ ಮೊದಲ ಕ್ಯಾಂಪ್ ಮಾಡ್ತಿರೋದ್ರಿಂದ ಮಕ್ಕಳನ್ನ ನಾವು ಹೇಗೆ ಇಲ್ಲಿ ಈ ಜಾಗಕ್ಕೆ ಬರೋ ಹಾಗೆ ಮಾಡೋದು ಬರೋ ಹಾಗೆ ಮಾಡೋದಕ್ಕಾಗಿ ನಾವು ಶಾಲೆಗಳನ್ನು ವಿಸಿಟ್ ಮಾಡಿದ್ವಿ. ತೆಕ್ಕೂರು ಶಾಲೆ, ವೈಕುಂಠಪುರ ಶಾಲೆ, ಕಲ್ಕಟ್ಟೆ ಶಾಲೆ, ಎಲ್ಲೆಲ್ಲ ಶಾಲೆಗಳಿಗೆ ಹೋಗಿ ವಿಸಿಟ್ ಮಾಡಿ ಮಕ್ಕಳ ಜೊತೆಗೆ ಕ್ಯಾಂಪಿನ ಬಗ್ಗೆ ಹಂಚ್ಕೊಂಡಿದ್ದೀವಿ. ಮಕ್ಕಳು ನಾವೆಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ ಮತ್ತು ಬರ್ತಾರೆ ಅಂತ ನಮಗೂ ಕೂಡ ಭರವಸೆ ಇದೆ. ಇದು ಈ ಕ್ಯಾಂಪಿನ ಸುತ್ತಮುತ್ತ ಕೆಲಸಗಳಾಗ್ತಾ ಇದ್ದಾವೆ. ತಯಾರಿ ಕೆಲಸ ನಮಗೆ ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ತಯಾರಿಯನ್ನ ನಾವು ಒಂದು ತಿಂಗಳ ಕಾಲ ಮಾಡ್ಕೊಂಡಿದ್ದೀವಿ, ಮಾಡ್ತಾ ಇದ್ದೀವಿ ಮತ್ತು ಇವಾಗ್ಲೂ ನಡೀತಾ ಇದೆ ತಯಾರಿಯ ಕೆಲಸ. ಆ ತಯಾರಿ ಶಾಲೆಯಲ್ಲಿ ವಿಸಿಟ್ ಮಾಡಿದಾಗ ಅಲ್ಲೇ ಮಕ್ಕಳು ಬರಕ್ ಶುರು ಮಾಡಿದ್ರು. ವೈಕುಂಠಪುರ ಶಾಲೆಯಿಂದ ಕೌಶಿಕ್ ಎಂಬ ಹುಡುಗ ನಾವು ಹೋದ ಮರು ದಿವಸದಿಂದ ಇಲ್ಲಿ ಬಂದು ಜಾಗ ನೋಡಿ ದಿನಾ ಬರ್ತಾನೆ, ನಮ್ ಜೊತೆಗೆ ಎಲ್ಲ ಕೆಲಸಗಳನ್ನು ಅಡಿಗೆಯಿಂದ ಹಿಡಿದು ಎಲ್ಲ ಇಲ್ಲಿಯ ತಯಾರಿ ಕೆಲಸಗಳ ಜೊತೆಗೆ ಜೊತೆ ಆಗ್ತಿದ್ದಾನೆ. ತಯಾರಿ ಕೆಲಸ ಯಾಕೆ ಮುಖ್ಯ ಅಂದ್ರೆ, ನಾವು ಆ ತಯಾರಿಯಲ್ಲಿ ತುಂಬಾ ಕಲಿತೀವಿ, ಜೊತೆಗಿರ್ತೀವಿ, ಆಮೇಲೆ ಬೇರೆ ಬೇರೆ ಫುಡ್ಡನ್ನು ಮಾಡಿ ತಿಂತೀವಿ. ಮತ್ತು ಯಾವುದೋ ಶಾಲೆಯಿಂದ ಒಂದು ಮಗು ಬರುತ್ತೆ. ಆಮೇಲೆ ಇಲ್ಲಿ ಸುತ್ತಮುತ್ತ ಶಾಲೆ ಬಿಟ್ಟವರು ಅಥವಾ ದೊಡ್ಡವರು ಎಲ್ಲರೂ ಕೂಡ ಕೂಡ್ಕೊಂಡು ಆ ತಯಾರಿಯನ್ನ ಮಾಡ್ತೀವಿ. ಹಾಗಾಗಿ ಒಂದು ಸಾಮುದಾಯಿಕವಾಗಿ ನಾವು ಹೇಗೆ ಬದುಕಬಹುದು ಅನ್ನೋದನ್ನ ಈ ತಯಾರಿ ಕೆಲಸಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತಯಾರಿ ಕೆಲಸ ಬಹಳ ಮುಖ್ಯವಾದದ್ದು. ಕರ್ನಾಟಕದ ಎಲ್ಲಾ ಕಡೆಯಿಂದ ಆಲ್ಮೋಸ್ಟ್ 70-80 ಜನ ರಿಜಿಸ್ಟ್ರೇಷನ್ ಆಗಿದೆ. ಮತ್ತು ಕರ್ನಾಟಕದಿಂದ ಬೇರೆ ಬೇರೆ ಶಾಲೆ ಅಥವಾ ಬೇರೆ ಬೇರೆ ಆಸಕ್ತಿ ಇರುವವರು, ಅಭಿರುಚಿ ಇರುವವರು ಇವರೆಲ್ಲರೂ ಕೂಡ ಈ ಅಂಗಳಕ್ಕೆ ಬರ್ತಾರೆ. ನೀವೆಲ್ಲರೂ ಕೂಡ ಈ ಅಂಗಳಕ್ಕೆ ಬನ್ನಿ, ನಿಮ್ಮ ಅಭಿರುಚಿಯನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿ, ನಮ್ಗೆ ಗೊತ್ತಿದ್ದನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡು ಇನ್ನಷ್ಟು ತಯಾರಿಗಳಿದ್ದಾವೆ, ಆ ತಯಾರಿಯನ್ನ ಜೊತೆ ಜೊತೆಯಾಗಿ ಮಾಡೋಣ. ಮಕ್ಕಳು ಮತ್ತು ಮಕ್ಕಳನ್ನು ಪ್ರೀತಿಸುವವರ ಕ್ಯಾಂಪಿಗೆ ನೀವೆಲ್ಲರೂ ಬರಬೇಕು ಮತ್ತು ಅದ್ರ ಜೊತೆಗೆ ನೀವೆಲ್ಲ ಇರಬೇಕು ಅಂತ ನಾನು ಆಶಿಸ್ತೇನೆ. ದಿನಾಂಕ ನೆನಪಿದೆಯಲ್ಲ? ಏಪ್ರಿಲ್ 11, 12, 13. ಪಚ್ಚೆ ಪರ್ಬಕ್ಕೆ ಎಲ್ಲರೂ ಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ಪಚ್ಚೆ ಪರ್ಬದ ವಿಶೇಷತೆಗಳು, ಅದರ ಏನೇನು, ಅದರ ಹಿನ್ನೆಲೆ ಏನು, ಅದೆಲ್ಲವನ್ನೂ ಕೂಡ ನೋಡ್ಕೊಂಬಂದ್ರಿ. ಈಗ 11, 12, 13ಕ್ಕೆ ತಾವೆಲ್ಲರೂ ಬರೋದ್ರ ಮುಖಾಂತರ ಈ ಕಾರ್ಯಕ್ರಮನ ಇನ್ನಷ್ಟು ಏನು ಎಲ್ಲ ಕರ್ನಾಟಕದ ಜನತೆಗೆ ತಲುಪಿಸೋದ್ರ ಜೊತೆಗೆ ನೀವು ಒಂದಷ್ಟು ಕಲ್ತ್ಕೊಳ್ಳೋವಂಥ ಒಂದಷ್ಟು ಸುವರ್ಣ ಅವಕಾಶಗಳನ್ನು ತಪ್ಪಿಸ್ಕೊಳ್ಳದೆ ದಯವಿಟ್ಟು ಪಚ್ಚೆ ಪರ್ಬಕ್ಕೆ ಬನ್ನಿ ಅಂತ ಹೇಳ್ತಾ ಹೇಳಿದ್ರಲ್ಲ, ತುಂಬ ಜನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಯಾರ್ಯಾರು ಬರ್ತಾರೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ನೀವು ಕೂಡ ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಿಮ್ಮ ಸೀಟನ್ನು ಯಾವಾಗಲೇ ಆಯ್ಕೆ ಮಾಡಿಕೊಂಡು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ. ನೀವು ಬರೋದಲ್ಲದೆ ನಿಮ್ಮವ್ರನ್ನೂ ಬೇರೆಯವ್ರನ್ನೂ ಕರ್ಕೊಂಡು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅನಿಸಿದರೆ ದಯವಿಟ್ಟು ಈ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ಈ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡು ದಯವಿಟ್ಟು ಆಗಮಿಸಿ.